ನಮ್ಮ ಎಲ್ಲ ಸಮಾಜದ ಬಂಧುಗಳೇ, ಈಗಾಗಲೇ ಸಾಕಷ್ಟು ವಿಚಾರಗಳನ್ನು ಸಮಾಜ ಮತ್ತು ಇತರೆ ಸಮಸ್ಯೆಗಳ ಬಗ್ಗೆ ಮಾತಾಡಿದ್ದಾರೆ. ನಾನಾದರೂ ಸಹ ಹೆಚ್ಚಿನ ವಿಚಾರಗಳನ್ನು ಮಾತಾಡೋದಕ್ಕೆ ಇಷ್ಟಪಡೋದಿಲ್ಲ. ಕಾರಣ, ಸಾಕಷ್ಟು ಸಮಯ ಆಗಿದೆ. ಎಷ್ಟು ಜನ ಊಟ ಮಾಡಿದಿರೋ, ಎಷ್ಟು ಜನ ಊಟ ಮಾಡಿಲ್ಲ ನಮಗೆ ಗೊತ್ತಿಲ್ಲ. ಹಾಗಾಗಿ ನಾನಿವತ್ತು ತಮ್ಮಲ್ಲಿ ಮನವಿ ಮಾಡಿಕೊಳ್ಳೋದಿಷ್ಟೇ. ಭಾಳಷ್ಟು ಜನ ನೀವು ವಿದ್ಯಾವಂತರುಗಳಿದ್ದೀರಿ, ಬುದ್ಧಿವಂತರುಗಳಿದ್ದೀರಿ. ನಾನು ಒಂದೇ ಮಾತು ನಿಮ್ಗೆ ಹೇಳೋದು, ನಿಮ್ಮ ಮಕ್ಕಳನ್ನು ಶಾಲೆಗೆ ಕಳಿಸಿ ಅವ್ರನ್ನ ವಿದ್ಯಾವಂತರನ್ನ ಮಾಡಿದರೆ ಸಮಾಜದ ಮುಖ್ಯವಾಹಿನಿಗೆ ಬಂದು ನಮ್ಮ ಸಮಾಜವನ್ನು ಉದ್ಧಾರ ಮಾಡ್ತದೆ ಅಂತಕ್ಕಂಥ ಒಂದೇ ಒಂದು ವಿಚಾರ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಕಾರಣ ಇಷ್ಟೇ, ನೀವು ನಮ್ಮ ಸಂವಿಧಾನ ಹುಟ್ಟೋದಕ್ಕಿಂತ ಮೊದಲು ನಿಮ್ಮ ತಾಂಡಗಳಲ್ಲಿ ನೀವು ಸಂವಿಧಾನವನ್ನು ರಚನೆ ಮಾಡಿಕೊಂಡಿದ್ದೀರಿ. ಯಾಕಂದರೆ ನೀವು ಆವಾಗಲೇ ಕಾರ್ಬಾರಿಗಳು, ಇತರೆ ಡಾವುಗಳು ಅಂತಂದು ಎಲ್ಲ ಒಂದು ನಾಮಕರಣ ನೇಮಕ ಮಾಡ್ಕೊಂಬಿಟ್ಟು ನಿಮ್ಮ ತಾಂಡಗಳಲ್ಲಿ ಏನೇ ಕುಂದು ಕೊರತೆಗಳು, ಸಮಸ್ಯೆಗಳು ಬಂದಾಗ ನೀವು ನಿಮ್ಮ ತಾಂಡದ ಕಾರ್ಬಾರಿಗಳ ಮೂಲಕ ಎಲ್ಲರೂ ಸೇರ್ಕೊಂಬಿಟ್ಟು ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳೋದ್ರ ಮೂಲಕ ನೀವು ಪ್ರಥಮ ಸ್ಥಾನದಲ್ಲೇ ನೀವು ನಿಮ್ಮ ತಾಂಡಗಳಲ್ಲಿ ಸಂವಿಧಾನವನ್ನು ರಚನೆ ಮಾಡಿಕೊಂಡು ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಂಡಿದ್ದೀರಿ. ಈಗ ಸಮಗ್ರವಾದ ಸಂವಿಧಾನ ಇವತ್ತು ನಮ್ಮ ಮುಂದೆ ಬಂದಿದೆ. ಸಂವಿಧಾನ ಇವತ್ತು ಎಲ್ಲರಿಗೂ ನ್ಯಾಯ ಕೊಟ್ಟಿದೆ, ನ್ಯಾಯ ಕೊಡ್ತಾ ಇದೆ. ಇವತ್ತು ಸಂವಿಧಾನದಲ್ಲಿ ಎಲ್ಲರೂ ನಮಗೆ ಸಂವಿಧಾನಬದ್ಧವಾಗಿ ಹಕ್ಕುಗಳು ಬೇಕು ಅಂತ ಕೇಳ್ತೇವೆ ವಿನಃ ಸಂವಿಧಾನ ನಮಗೆ ಅನ್ಯಾಯ ಮಾಡಿದೆ, ಸಂವಿಧಾನದಿಂದ ನಮಗೆ ಅನ್ಯಾಯ ಆಗಿದೆ ಅಂತಕ್ಕಂಥ ಮಾತನ್ನ ಯಾರೂ ಹೇಳ್ತಾ ಇಲ್ಲ. ಹಾಗಾಗಿ ಅಂಥ ಸಮಗ್ರ ಸಂವಿಧಾನವನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮೆಲ್ಲರಿಗೂ ಕೊಟ್ಟಿದ್ದಾರೆ. ಅದನ್ನು ನಾವು ಸೂಕ್ಷ್ಮವಾದ ರೀತಿಯಲ್ಲಿ, ಗೊಂದಲ ಇಲ್ಲದ ರೀತಿಯಲ್ಲಿ ನಾವು ಸಂವಿಧಾನವನ್ನ ಬೆಲೆ ಕೊಟ್ಕೊಂಡು ಸಂವಿಧಾನವನ್ನು ಇವತ್ತು ನಾವು ಕಾಪಾಡ್ಕೋಬೇಕಾಗಿದೆ. ಇವತ್ತು ಸಂವಿಧಾನವನ್ನ ಇವತ್ತು ವಿಚ್ಛಿದ್ರಕಾರಕ ಶಕ್ತಿಗಳು ಇವತ್ತು ನಾಶ ಮಾಡೋದಕ್ಕೆ ಇವತ್ತು ಪ್ರಯತ್ನ ಮಾಡ್ತಾ ಇದ್ದಾವೆ. ಆ ಸಂವಿಧಾನವನ್ನ ಉಳಿಸ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ನಮ್ಮ ನಿಮ್ಮ ಮೇಲೆ ಎಲ್ಲರ ಮೇಲೆ ಇದೆ. ಯಾಕಂದ್ರೆ ನಾನು ಒಂದು ಉದಾಹರಣೆ ಹೇಳೋದಕ್ಕೆ ಇಷ್ಟಪಡ್ತೀನಿ. CJI ಮೇಲೆ ಹಲ್ಲೆ ಮಾಡೋದ್ರ ಮೂಲಕ ಈ ಸಂವಿಧಾನಕ್ಕೆ ಬಹು ದೊಡ್ಡ ಪೆಟ್ಟನ್ನು ಕೊಡೋದಕ್ಕೆ ಇವತ್ತು ವಿಚಿತ್ರಕಾರಕ ಶಕ್ತಿಗಳು ಪ್ರಯತ್ನ ಪಡ್ತಾ ಇದ್ದಾವೆ, ಮನುವಾದಿಗಳು ಇವತ್ತು ಪ್ರಯತ್ನ ಪಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ನಾವು ಸಣ್ಣ ಸಣ್ಣ ಗುಂಪುಗಳಾಗಿ ನಮ್ಮ ಮೇಲೆ ನೀವು, ನಿಮ್ಮ ಮೇಲೆ ನಾವು ಆರೋಪಗಳನ್ನು ಮಾಡ್ತಾ ಛಿದ್ರ ಆದರೆ ಇವತ್ತು ಸಂವಿಧಾನವನ್ನು ಬುಡಮೇಲು ಮಾಡಿ ನಮ್ಮ ನಿಮ್ಮ ಎಲ್ಲರ ಮೇಲೂ ಒಂದು ತೂಗುಗತ್ತಿ ನೇತಾಡುವಂಥ ಒಂದು ಸಂದರ್ಭವನ್ನು ಸೃಷ್ಟಿ ಮಾಡುವಂಥ ಇವತ್ತು ಕಾಲ ಬಂದಿದೆ. ಆದ್ದರಿಂದ ನಮ್ಮಲ್ಲಿ ಏನೇ ಇರಲಿ, ನಾವು ನೀವು ಎಲ್ಲರೂ ಅಣ್ಣ ತಮ್ಮಂದ್ರೆ, ಆದರೆ ನಾವು ನೀವು ಒಟ್ಟಾಗಿ ಇವತ್ತು ಸಂವಿಧಾನವನ್ನು ರಕ್ಷಣೆ ಮಾಡ್ಕೊಳ್ಳೋದ್ರ ಕಡೆಗೆ ನಾವು ಚಿತ್ತ ಹರಿಸ್ಬೇಕು ಅಂತಕ್ಕಂಥ ಮಾತನ್ನು ಹೇಳಿ ನನ್ನನ್ನು ವೇದಿಕೆಗೇರಿಸಿ ನಮಗೆ ಗೌರವ ಸಮರ್ಪಣೆಯನ್ನು ಮಾಡಿ ನಮಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ.